ನಮಸ್ಕಾರ. ಮದುವೆಗೂ ಮುಂಚೆ, ಮದುವೆ ಆದ ನಂತರ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿರ್ತಾರೆ. ಪ್ರೀತಿ ವಿಚಾರದಲ್ಲಿ ಇರ್ಬೋದು, ದುಡ್ಡಿನ ವಿಚಾರದಲ್ಲಿ ಇರ್ಬೋದು, ನಂಬಿಸಿ ಮೋಸ ಮಾಡಿಬಿಟ್ಟಿರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಪ್ರೀತಿಯಲ್ಲಿ ಬಿದ್ದು ಮೋಸ ಹೋಗಿರ್ತೀರ, ಹಣದ ವಿಚಾರದಲ್ಲಿ ಮೋಸ ಹೋಗಿರ್ತೀರ, ಹಾಂ, ಮದುವೆಗೂ ಮುಂಚೆ, ಮದುವೆ ಆದ ನಂತರ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಮದುವೆ ಆದಮೇಲೆ ಎಷ್ಟೋ ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ಪು, ಈ ಲವ್ವು, ಪ್ರೀತಿ ಪ್ರೇಮ ಅಂತ ಮಾಡಿಬಿಟ್ಟಿರ್ತಾರೆ. ಮದುವೆಗೂ ಮುಂಚೆ ಈ ಲವ್ವು, ಸುತ್ತಾಟ, ಓಡಾಟ, ಅಲೆದಾಟ ಜೊತೆಗೆ ಮಾಡಿಬಿಟ್ಟಿರ್ತಾರೆ. ಯಾಕೆ ದೂರ ದೂರ ಆಗ್ತಾರೆ? ಯಾಕೆ ಮೋಸ ಆಗುತ್ತೆ? ಯಾಕೆ ಮದುವೆ ಆದಮೇಲೆ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ ಇಟ್ಕೊಂತಾರೆ? ಯಾವ್ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಪ್ರೀತಿಯಲ್ಲಿ ಮೋಸ ಆಗುತ್ತೆ? ನಂಬಿ ಮೋಸ ಹೋಗ್ಬಿಡ್ತೀರ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಈ ಮೇಷರಾಶಿ ಭರಣಿ ನಕ್ಷತ್ರದವರು, ಮತ್ತು ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು, ಕಟಕ ರಾಶಿ ಅಶ್ಲೇಷ ನಕ್ಷತ್ರದವರು, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರು. ಈ ವೃಷಭ ರಾಶಿ ರೋಹಿಣಿ ನಕ್ಷತ್ರದವರು. ಇವರಿಗೆಲ್ಲ ಎಸ್ಪೆಷಲಿ ಜಾತಕದಲ್ಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಐದನೇ ಮನೆ ಲವ್ವಿನ ಮನೆ, ಐದನೇ ಮನೆ ಹುಡುಗಿರ ಹಿಂದೆ ಹೋಗೋದು, ಹುಡುಗರ ಹಿಂದೆ ಹೋಗೋದು, ನೋಡೋದು, ಆಸೆ ಪಡೋದು, ಕ್ರಶ್ ಆಗೋದು, ಇವೆಲ್ಲ ಐದನೇ ಮನೆ ಅಂತ ಹೇಳ್ತೀವಿ ನಾವು.
ಇನ್ನು ಏಳನೇ ಮನೆ ಲೈಂಗಿಕ ಆಸಕ್ತಿ ಮನೆ. ಹುಡುಗ ಹುಡುಗಿನ ನೋಡೋದು, ಹುಡುಗಿ ಹುಡುಗನ ನೋಡೋದು, ಈ ಸೆವೆಂತ್ ಹೌಸ್ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ಅಂತ ಹೇಳ್ತೀವಿ. ಜೊತೆಗೆ ಎಂಟನೇ ಮನೆ ಹನ್ನೆರಡನೇ ಮನೆಗಳು ಸೇರ್ಕೊಂಡಾಗ, ಮೂರನೇ ಮನೆಗಳು ಬಂದಾಗ ಇವೆಲ್ಲ ಇಷ್ಟಪಟ್ಬಿಡ್ತೀರ, ಭಾಳ ಪ್ರೀತಿಸ್ಬಿಡ್ತೀರ, ಭಾಳ ಇಷ್ಟಪಟ್ಟಿರ್ತೀರ, ಸಡನ್ನಾಗಿ ದೂರ ಆಗ್ಬಿಡ್ತೀರ. ಮದುವೆಗೂ ಮುಂಚೆ, ಮದುವೆ ಆದಮೇಲೂ ಖಂಡಿತ ಮೋಸ ಹೋಗೇ ಹೋಗಿರ್ತೀರ ಖಂಡಿತವಾಗ್ಲು. ಹ್ಞೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.